ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlog ಚಾನೆಲ್ನ ಯಶು ಆಚಾರ್ಯ. ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಒಂದು ಹೇರ್ ಕೇರ್ ಅಥವಾ ಹೇರ್ ಸ್ಟೈಲ್ ವಿಡಿಯೋ ಮಾಡಿ ತೋರಿಸ್ತಾ ಇಲ್ಲ. ಬದಲಾಗಿ ನಮ್ಮ ಊರಿನ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಅಥವಾ ನಮ್ಮ ಊರಿನ ಬಗ್ಗೆ ನಿಮ್ಗೆ ತಿಳಿಸ್ಕೊಡೋಣ ಅನ್ಕೊಂಡಿದ್ದೀನಿ. ಕೆಲವರು ಅನ್ಕೊಳ್ಬಹುದು ನಿಮ್ಮ ಊರಿನ ಬಗ್ಗೆ ತಿಳ್ಕೊಂಡು ನಾವ್ ಏನ್ ಮಾಡ್ಬೇಕಾಗಿದೆ ಅಂತ. ಆದ್ರೆ ಕೆಲವರಿಗೆ ತುಂಬಾ ಉಪಯುಕ್ತವಾಗಿದೆ. ಯಾಕಂದ್ರೆ ನನ್ನ ಹೇರ್ ಕೇರ್ ಪ್ರಾಡಕ್ಟ್ಗಳು ತುಂಬಾ ಸೇಲ್ ಆಗ್ತಾ ಇದೆ, ತುಂಬಾ ಜನ ತಕೊಳ್ತಾ ಇದ್ದಾರೆ. ಕೇಶರಾಶಿ ಹೇರ್ ಆಯಿಲ್ ಮತ್ತೆ ಶಾಂಪೂ. ನಾನು ಜಾಸ್ತಿಯಾಗಿ ಮೈಸೂರಿನಲ್ಲೇ ವಿಡಿಯೋ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ನನ್ನ ಪ್ರಾಡಕ್ಟ್ಗಳು ಯಾವ ಊರಿಂದ ಬರುತ್ತೆ ಅಂತ ಕೆಲವರಿಗೆ ಗೊತ್ತಿಲ್ಲ. ಕೆಲವ್ರು ಕನ್ಫ್ಯೂಸ್ ಆಗ್ತಾರೆ, ಇವ್ರು ಮೈಸೂರಿನವರು ಬಟ್ ಎಲ್ಲಿಂದ ಇದು ಪ್ರಾಡಕ್ಟ್ ಬರುತ್ತೆ ಅಂತ. ಸೊ ನಾನು ಇರೋದು ಜಾಸ್ತಿಯಾಗಿ ಭಟ್ಕಳದಲ್ಲೇ. ಮೈಸೂರಿಗೆ ಆಗಾಗ ಹೋಗ್ ಬರ್ತಾ ಇರ್ತೀನಿ. ಭಟ್ಕಳದಲ್ಲಿ ಯಾಕಿದ್ದೀನಿ ಅಂದ್ರೆ ಭಟ್ಕಳ ನನ್ನ ತಾಯಿ ಮನೆಯಾಗಿದೆ. ಭಟ್ಕಳದಲ್ಲಿ ನಾನ್ ಜಾಸ್ತಿ ಇರೋ ಕಾರಣ ನಮ್ಮ ತಂದೆ ಹಾಗೂ ತಾಯಿಯ ಹೆಲ್ತ್ ಪ್ರಾಬ್ಲಮ್. ನಮ್ಮ ತಂದೆಯವರಿಗೆ 6 ಸಾರಿ ಸ್ಟ್ರೋಕ್ ಆಗಿತ್ತು. ಹಾಗೆ ನಮ್ಮ ತಾಯಿಯ ಹೆಲ್ತ್ ಕೂಡ ತುಂಬಾ ಪ್ರಾಬ್ಲಮ್ ಇದೆ. ಸೊ ಮನೆಯಲ್ಲಿ ನಾವು 3 ಜನ ಹೆಣ್ಮಕ್ಳು. ನಾನು ಲಾಸ್ಟ್ ನವಳಾಗಿರೋದ್ರಿಂದ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ಅವ್ರ ಹೆಲ್ತ್ ಸಿಚುವೇಶನ್ ಹೆಂಗಿರುತ್ತೆ ಗೊತ್ತಾಗಲ್ಲ. ಹಾಗಾಗಿ ನಾನು ಜಾಸ್ತಿ ಇಲ್ಲೇ ಇರ್ತೀನಿ. ಅವ್ರು ಹುಷಾರಿದ್ದಾರೆ, ಆರಾಮಾಗಿದ್ದಾರೆ ಅಂದ್ರೆ ಆ ಮೈಸೂರಿಗೂ ಕೂಡ ಹೋಗ್ ಬರ್ತೀನಿ. ಸೊ ಹಾಗಾಗಿ ನಾನು ಇಲ್ಲೇ ಜಾಸ್ತಿ ಇರ್ಬೇಕಾಗಿ ಬಂದಿದೆ. ಸೊ ಅದಕ್ಕೆ ನಾನು ಇಲ್ಲಿಂದಾನೇ ನಿಮ್ಗೆ ಭಟ್ಕಳದಿಂದಾನೇ ಪ್ರಾಡಕ್ಟ್ಗಳು ಕಳ್ಸೋದು. ಅದು ಇಂಡಿಯನ್ ಪೋಸ್ಟ್ ಇಂದ ನನ್ನ ಪ್ರಾಡಕ್ಟ್ ಗಳನ್ನ ನಾನು ಕಳಿಸ್ತಾ ಇದ್ದೀನಿ. ಹಾಗಾಗಿ ನಮ್ಮ ಊರು ಯಾವ್ದು ಏನು ಹಾಗೆ ಸ್ವಲ್ಪ ಒಂದು ವ್ಲಾಗ್ ಕೂಡ ಮಾಡಿದೀನಿ ಒಂದು ಚಿಕ್ಕದಾಗಿ. ಸೊ ನಿಮ್ ಜೊತೆ ಹಂಚ್ಕೊಳ್ಳೋಣ ಅನ್ಕೊಂಡಿದೀನಿ. ಕೆಲವರಿಗೆ ಭಟ್ಕಳ ಅಂದ ತಕ್ಷಣ ಗೊತ್ತಾಗಲ್ಲ, ಇದೇ ಊರಪ್ಪ ಅನ್ಕೊಂತಾರೆ. murudeshwara ಅಂದ್ರೆ ಖಂಡಿತ ಎಲ್ರಿಗೂ ಗೊತ್ತಿರತ್ತೆ. ಅಂದ್ರೆ ಇನ್ನೂ ಕೆಲವರು ಅನ್ಕೊಂಡಿದ್ದಾರೆ murudeshwara ಊರಲ್ಲಿ ಭಟ್ಕಳ ಇದೆ ಅಂತ. ಅಲ್ಲ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ murudeshwara ಒಂದು ಊರು ಅಥವಾ ಗ್ರಾಮ ಅನ್ಬೋದು. ನಮ್ಮ murudeshwara ಯಾಕೆ ಫೇಮಸ್ ಅಂತ ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಸೆಕೆಂಡ್ ಟಾಲೆಸ್ಟ್ ಲಾರ್ಡ್ ಶಿವದ ಮೂರ್ತಿ ಮುರುಡೇಶ್ವರದಲ್ಲೇ ಇರುವಂತದ್ದು. ಅದ್ರ ಜೊತೆಗೆ ಬೀಚ್ ಇದೆ, ತುಂಬಾ ಸುಂದರವಾದಂತ ಬೀಚು. ನಮ್ಮ ಮುರುಡೇಶ್ವರದ ಶಿವನ್ ನೋಡೋಕೆ ತುಂಬಾ ಜನ ಪ್ರವಾಸಿಗರು ಎಲ್ಲ ಬರ್ತಾರೆ. ಹಾಗಾಗಿ ಜಗತ್ತಿನ ಮೂಲೆ ಮೂಲೆಯಲ್ಲಿ ಯಾರ್ಯಾರು ಭಾರತೀಯರಿದ್ದಾರೆ ಅವರಿಗೆಲ್ಲ ಗೊತ್ತಿದೆ. ನಮ್ಮ ಭಟ್ಕಳದಲ್ಲಿ ಕೇವಲ murudeshwara ಅಷ್ಟೇ ಅಲ್ಲ, ಇನ್ನೂ ತುಂಬಾ ವಿಷಯಗಳಿವೆ. ನಮ್ಮ ಭಟ್ಕಳದಲ್ಲಿ ಭಟ್ಕಳ ಮಲ್ಲಿಗೆ ತುಂಬಾ ಫೇಮಸ್ಸು. ಕಾರವಾರದಿಂದ ಮಂಗಳೂರು ತನಕನು ಭಟ್ಕಳ ಮಲ್ಲಿಗೆ ಅಂದ್ರೆ ಎಲ್ರಿಗೂ ತುಂಬಾ ಇಷ್ಟ. ಯಾವ ರೀತಿ ಮೈಸೂರ್ ಮಲ್ಲಿಗೆ ಫೇಮಸ್ಸು ಅದೇ ರೀತಿ ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಭಟ್ಕಳ ಮಲ್ಲಿಗೆ ತುಂಬಾ ಫೇಮಸ್ ಆಗಿದೆ. murudeshwara ಬೀಚ್ ಅಷ್ಟೇ ಅಲ್ಲ, ನಮ್ಮ ಭಟ್ಕಳದಲ್ಲಿ ತುಂಬಾ ಬೀಚ್ಗಳಿವೆ. ಭಟ್ಕಳ ಬಂದರ್ ಬೀಚ್ ಆಗಿರ್ಬೋದು, ಹಡೀನ್ ಬೀಚ್ ಆಗಿರ್ಬೋದು, ಜಾಲಿ ಬೀಚ್ ಆಗಿರ್ಬೋದು, ಸೋಡಿಗೆದ್ದೆ ಬೀಚ್ ಆಗಿರ್ಬೋದು, ಅಳವೆಕೋಡಿ ಬೀಚ್ ಆಗಿರ್ಬೋದು, ಹಾಗೆ ಕಡವಿನಕಟ್ಟ ನದಿ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬಾ ಸುಂದರವಾಗಿವೆ. ಹಾಗೆ ಇನ್ನೊಂದು ಬಹುಮುಖ್ಯವಾದ ಮಾಹಿತಿ ಅಂದ್ರೆ ನಮ್ಮ ಕನ್ನಡ ಚಲನಚಿತ್ರದ ಬಹುಮುಖ್ಯ ತಾರೆಯರಾದಂತಹ ರಾಧಿಕಾ ಪಂಡಿತ್ ಹಾಗೂ ಪಂಡರಿಬಾಯಿ ಕೂಡ ನಮ್ಮ ಭಟ್ಕಳದವರೇ ಆಗಿದ್ದಾರೆ. ಪಂಡರಿಬಾಯಿ ಅವರು ಭಟ್ಕಳದ ಹೊಂಡದಕೆರೆಯಲ್ಲಿ ಅವರು ಹುಟ್ಟಿ ಬೆಳೆದಂತಹ ಸ್ಥಳ ಆಗಿದ್ರೆ, ರಾಧಿಕಾ ಪಂಡಿತ್ ಅವರು ಭಟ್ಕಳದ ಶಿರಾಲಿಯ ಚಿತ್ರಾಪುರದಲ್ಲಿ ಅವರ ತಂದೆಯ ಮನೆ ಇರುವಂತದ್ದು. ಹಾಗೆ ಇನ್ನು ಏನೇನಿದೆ ಅಂದ್ರೆ ನಮ್ಮ ಭಟ್ಕಳವನ್ನ ಮಿನಿ ದುಬೈ ಅಂತಾನೂ ಕೂಡ ಕರೀತಾರೆ. ಹೌದು, ಚೋರ್ ಬಜಾರ್ ಅಥವಾ ದೋ ನಂಬರ್ ಗಲ್ಲಿ ಅಂತಾನೂ ಹೇಳ್ತಾರೆ. ದುಬೈದಲ್ಲಿ ಇರುವಂತಹ ತುಂಬಾ ವಸ್ತುಗಳು ಇಲ್ಲಿ ನಿಮ್ಗೆ ನೋಡೋಕೆ ಹಾಗೂ ಖರೀದಿ ಮಾಡೋಕ್ಕೂ ಕೂಡ ಸಿಗತ್ತೆ. ಆ ತರ ಒಂದು ಪ್ಲೇಸ್ ಕೂಡ ಇದೆ. ಹಾಗೆ ಅದರ ಜೊತೆಗೆ ನಮ್ಮ ಊರಿನ ಒಂದೊಂದು ಏರಿಯಾದಲ್ಲಿ 5ರಿಂದ 10 ದೇವಸ್ಥಾನಗಳು ನಿಮಗೆ ನೋಡಕ್ಕೆ ಸಿಗತ್ತೆ. ಹಾಗೆ ಇನ್ನು ಅತಿ ಮುಖ್ಯವಾದಂತ ವಿಷಯ ಅಂದ್ರೆ ನಮ್ಮ ಭಟ್ಕಳವನ್ನ ಚನ್ನಭೈರಾದೇವಿಯವರು ಆಡಳಿತ ನಡೆಸಿದಂತಹ ಒಂದು ಊರಾಗಿದೆ. ಅಂದ್ರೆ ಚನ್ನಭೈರಾದೇವಿಯವರು ಗೇರುಸೊಪ್ಪದ ಮಹಾರಾಣಿಯವರಾಗಿದ್ರು. ಹಾಗೆ ಅವರನ್ನು ಕಾಳು ಮೆಣಸಿನ ರಾಣಿ ಅಂತಾನೂ ಕೂಡ ಕರೀತಾ ಇದ್ರು. ಅವರು ಜೈನ ಸಮುದಾಯದವರಾಗಿದ್ದರಿಂದ ಅವರು ಅನೇಕ ಬಸದಿಗಳನ್ನ ನಮ್ಮ ಭಟ್ಕಳದಲ್ಲಿ ಕಟ್ಟಿಸಿದ್ದಾರೆ. ಯಾಕಂದ್ರೆ ಇಲ್ಲಿ ಮೆಣಸಿನ ಕಾಳು ತುಂಬಾ ಫೇಮಸ್ ಆಗಿತ್ತು. ಆಗಿನ ಕಾಲದಲ್ಲಿ ಬೇರೆ ಬೇರೆ ದೇಶಗಳಿಗೆ ಭಟ್ಕಳ ಬಂದರದಿಂದ ನಮ್ಮ ಮೆಣಸಿನ ಕಾಳುಗಳು ರಫ್ತಾಗ್ತಿತ್ತು. ಹಾಗಾಗಿ ಚೆನ್ನಭೈರಾದೇವಿ ಗೇರುಸೊಪ್ಪದ ರಾಣಿಯಾಗಿದ್ರು. ಭಟ್ಕಳದಲ್ಲಿ ತುಂಬಾ ವ್ಯವಹಾರಗಳನ್ನು ಮಾಡ್ತಾ ಇದ್ರು. ಭಟ್ಕಳದ ಹಾಡುಹಳ್ಳಿಯಲ್ಲಿ ತುಂಬಾ ನೀವು ಬಸದಿಗಳನ್ನ ನೋಡ್ಬೋದು. ಭಟ್ಕಳದ ಹಾಡುಹಳ್ಳಿಯನ್ನ ಒಂದು ಕಲೆಗಳ ಬೀಡು ಅಂತಾನೆ ಕರೀತಿದ್ರು. ಚೆನ್ನಭೈರಾದೇವಿಯವರ ಕಾಲದಲ್ಲಿ ಅವರು ಮಹಾರಾಣಿಯಾಗಿದ್ದಾಗ ಸಂಗೀತಗಳ ಕಚೇರಿನೇ ನಡೀತಾ ಇತ್ತು. ಆಗ ಅವರು ಗೇರ್ಸೊಪ್ಪದ ಅವರ ಕೋಟೆಯಲ್ಲಿ ಕೂತ್ಕೊಂಡು ಇಲ್ಲಿನ ಸಂಗೀತ ಕಚೇರಿಯನ್ನ ಕೇಳ್ತಾ ಇದ್ರು ಅಂತ ಇತಿಹಾಸಕಾರರು ತಿಳಿಸ್ತಾರೆ. ಹೀಗೆ 10 ಹಲವಾರು ಭಟ್ಕಳದಲ್ಲಿ ವಿಷಯಗಳಿವೆ. ಭಟ್ಕಳ ಬಸದಿಯ ಟೂರು ಅಥವಾ ಇನ್ಯಾವ್ದಾದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಿಮ್ಗೆ ತೋರ್ಸ್ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲದೂ ಕೂಡ ಇವಾಗ ತೋರ್ಸಕ್ಕಾಗಲ್ಲ. ಆದ್ರೆ ಇವಾಗ ಸದ್ಯ ನಾನು ಭಟ್ಕಳದಲ್ಲಿರುವಂತಹ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದರ ತುಣುಕುಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದೇ ನೋಡಿ ನಮ್ಮ ಭಟ್ಕಳದ ಹೂವಿನ ಮಾರ್ಕೆಟ್. ಹೂವಿನ ಮಾರ್ಕೆಟ್ ಅಲ್ಲಿ ಮಲ್ಲಿಗೆ ಹೂವನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಭಟ್ಕಳ ಮಲ್ಲಿಗೆ. ಈ ತರ ಕಟ್ಟಿ ಇಡೋದಕ್ಕೆ ಅಟ್ಟೆ ಅಂತ ಹೇಳ್ತಾರೆ. ಹಾಗೆ ಒಂದು ಮೊಳಕ್ಕೆ 10 ರೂಪಾಯಿಯಿಂದ ಸೀಸನ್ ಟೈಮ್ ಅಲ್ಲಿ 100-200 ರೂಪಾಯಿ ತನಕನೂ ಆಗತ್ತೆ. ನಾನು ಈ ವಿಡಿಯೋ ಮಾಡೋ ಸಮಯದಲ್ಲಿ ನಮ್ಮ ಭಟ್ಕಳದ ಚನ್ನಪಟ್ಟಣ ಹನುಮಂತ ದೇವರ ಜಾತ್ರೆ ಇತ್ತು. ಆ ಟೈಮಲ್ಲಿ ವಿಡಿಯೋ ಮಾಡಿದ್ದು. ಸ್ವಲ್ಪ ಅಂಗಡಿಗಳು ಎಲ್ಲ ಹಾಗೆ ಇದೆ. ಇದೇ ನಮ್ಮ ಊರ ದೇವರು. ಹಾಗೆ ತೇರು ಕೂಡ ತೋರಿಸಿದೀನಿ ನೋಡಿ. ರಾಮನವಮಿ ಟೈಮಲ್ಲಿ ಈ ಜಾತ್ರೆ ನಡೆದಿದ್ದು. ವಿಡಿಯೋ ಅಪ್ಲೋಡ್ ಮಾಡಕ್ಕೆ ತುಂಬಾ ಲೇಟ್ ಆಯ್ತು, ಯಾರು ಕೂಡ ಬೇಜಾರ್ ಮಾಡ್ಕೊಳ್ಬೇಡಿ. ಹಾಗೆ ಪಂಡಿರಿಬಾಯಿ ಅವರ ಮನೆನೂ ಕೂಡ ತೋರಿಸ್ತೀನಿ ನೋಡಿ. ಈ ಜಾಗ ಪಂಡಿರಿಬಾಯಿ ಅವರು ಹುಟ್ಟಿ ಬೆಳೆದಂತ ಜಾಗ ಆಗಿದೆ. ಅವರಿದ್ದಂತ ಹಳೆ ಮನೆ ಇತ್ತು, ಅದು ಬಿದ್ದು ಹೋಗಿದೆ. ಇವಾಗ ಅವರ ಅಣ್ಣನ ಮಗ ಅವ್ರ ಫ್ಯಾಮಿಲಿ ಹೊಸ ಮನೆ ಕಟ್ಟಿಸ್ಕೊಂಡು ಉಳ್ಕೊಂಡಿದ್ದಾರೆ. ಈ ದೇವಸ್ಥಾನ ಮಾರಿಗುಡಿ, ಮಾರಿಯಮ್ಮನ ದೇವಸ್ಥಾನ. ಇದು ನಮ್ಮ ಊರಿನ ಮಧ್ಯೆ ಇದೆ. ಇಲ್ಲಿ ಮೊದ್ಲು ಒಂದು ಕಟ್ಟೆ ಇತ್ತಂತೆ, ಹಾಗಾಗಿ ಮಾರಿಕಟ್ಟೆ ಅಂತಾನು ಈ ಏರಿಯಾಗೆ ಕರೀತಾರೆ. ಹಾಗೆ ನಾವ್ ಇವಾಗ ಹೋಗ್ತಾ ಇರೋದು ಮುರುಡೇಶ್ವರಕ್ಕೆ. ಹೋಗ್ತಾ ನಮ್ಮ ಊರನ್ನು ಕೂಡ ನಿಮ್ಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊಂಡೆ. ಹಾಗೆ ನಮ್ಮ ಊರಿನಲ್ಲಿ 8 ದಿಕ್ಪಾಲಕರಿದ್ದಾರೆ. ಅಂದ್ರೆ 8 ಆಂಜನೇಯನ ದೇವಸ್ಥಾನ ಇದೆ. ಅದೆಲ್ಲದರ ಬಗ್ಗೆ ಡೀಟೇಲ್ಸ್ ಬೇಕು, ಹಾಗೆ ವ್ಲಾಗ್ ಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ hairstyle with vlog ಆಗಿದೆ. ಹಾಗೆ ಹೇರ್ ಸ್ಟೈಲು, ಹೇರ್ ಕೇರ್ ಜೊತೆಗೆ ಚಿಕ್ಕ ಪುಟ್ಟ ವ್ಲಾಗ್ ಕೂಡ ಮಾಡ್ತಾ ಇರ್ತೀನಿ. ಈ ವ್ಲಾಗ್ ಮಾಡೋ ಉದ್ದೇಶ ಅಂದ್ರೆ ನನ್ನ ಪ್ರಾಡಕ್ಟ್ಗಳು ಯಾವ ಊರಿಂದ ಬರುತ್ತೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಅಂದ್ರೆ ನನ್ನ ಬಿಸ್ನೆಸ್ ಅಕೌಂಟ್ ಅಲ್ಲಿ ವಾಟ್ಸಪ್ ಮಾಡ್ತಾ ಇದ್ರು. ವಾಟ್ಸಪ್ ಅಲ್ಲಿ ನೂರಾರು ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಹೇಳೋಕ್ಕಾಗಲ್ಲ. ಹಾಗಾಗಿ ಕೆಲವರಿಗೆ ಹೇಳಿದ್ದೆ, ನಾನು ನಮ್ಮ ಊರಿನ ಬಗ್ಗೆ ಒಂದ್ ವ್ಲಾಗ್ ಮಾಡ್ತೀನಿ, ಎಲ್ಲಿಂದ ನಿಮ್ಗೆ ಬರೋದು, ಪ್ರಾಡಕ್ಟ್ ಎಲ್ಲ ಅಂತ. ಸೊ ಅದಕ್ಕೋಸ್ಕರನೇ ಈ ವ್ಲಾಗ್ ನ ಮಾಡ್ತಾ ಇದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗ್ಬಿಡಿ, ಸುಮ್ನೆ ವ್ಲಾಗ್ ಅಲ್ಲ ಇದು. ಯಾರೆಲ್ಲ ಮುರುಡೇಶ್ವರ ನೋಡಿಲ್ಲ ಅವರಿಗೆ ಮುರುಡೇಶ್ವರನ್ ಕೂಡ ತೋರಿಸ್ತೀನಿ. ನಾವು ಬಂದ್ವಿ ಇವಾಗ ಭಟ್ಕಳ ಬಸ್ ಸ್ಟ್ಯಾಂಡ್ ಕಡೆಗೆ. ಸ್ಟ್ರೈಟ್ ರೋಡ್ ಹೋದ್ರೆ ಉಡುಪಿ, ಮಂಗಳೂರು ಎಲ್ಲ ಮೇನ್ ರೋಡ್ ಆಗತ್ತೆ. ಇವಾಗ ನಾವು ಬಂದಿರೋದು ಭಟ್ಕಳ ಬಸ್ ಸ್ಟ್ಯಾಂಡ್ ಕಡೆಗೆ. ಯಾರೆಲ್ಲ ಭಟ್ಕಳಕ್ಕೆ ವಿಸಿಟ್ ಮಾಡಿದ್ದೀರಾ ಅಥವಾ ಈ ರೋಡಿಂದ ಹಾದು ಹೋಗಿದ್ದೀರಾ, ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ನೋಡಿ ಭಟ್ಕಳ ಬಸ್ ಸ್ಟ್ಯಾಂಡ್. ಮೊದ್ಲು ಈ ಕಡೆ ಬಸ್ ಸ್ಟ್ಯಾಂಡ್ ಇತ್ತು, ಹಳೆ ಬಸ್ ಸ್ಟ್ಯಾಂಡ್ ಬಿದ್ದೋಯ್ತು. ಹಾಗಾಗಿ ಈ ಕಡೆ ಹೊಸದಾಗಿ ಬಸ್ ಸ್ಟ್ಯಾಂಡ್ ನ ಕಟ್ಟಿದ್ದಾರೆ. ಬಸ್ ಸ್ಟ್ಯಾಂಡ್ ಆಗ್ತಿದಂಗೆ ಸ್ಟ್ರೇಟ್ ಆಗಿ ನಿಮ್ಗೆ ಕಾಣಿಸೋದೇ ಭಟ್ಕಳ ಸರ್ಕಲ್. ಭಟ್ಕಳ ಸರ್ಕಲ್ ನಿಂದ ರೈಟಿಗೆ ಹೋದ್ರೆ ಸಾಗರಕ್ಕೆ ಹೋಗ್ಬೋದು, ಸಾಗರ ರೋಡ್ ಆಗಿದೆ. ಲೆಫ್ಟಿಗೆ ಹೋದ್ರೆ ಬಂದರ್ ರೋಡ್ ಸಿಗತ್ತೆ, ಬಂದರ್ ಸಿಗತ್ತೆ ಅಲ್ಲಿ. ಸ್ಟ್ರೇಟ್ ಹೋದ್ರೆ ಹೊನ್ನಾವರ, ಕುಮಟಾ, ಸಿರ್ಸಿ ಹೇಗ್ ಬೇಕಾದ್ರೂ ಹೋಗ್ಬೋದು ಎಲ್ಲ ಕಡೆಗೂ. ಇವಾಗ ನಾವು ಬಂದ್ವಿ ಪೆಟ್ರೋಲ್ ಬಂಕ್ಗೆ. ನಮ್ಮ ಸ್ಕೂಟಿ ಚಕ್ರಕ್ಕೆ ಗಾಳಿ ಇರ್ಲಿಲ್ಲ, ಹಾಗಾಗಿ ಗಾಳಿ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ನೋಡಿದ್ರೆ ಇಲ್ಲಿ ಏರ್ ಇರ್ಲಿಲ್ಲ, ಹಾಗಾಗಿ ಮತ್ತೆ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ. ನಾವು ಸ್ಟ್ರೇಟ್ ರೋಡ್ ಹೋಗ್ತಾ ಇದ್ದಂಗೆ ನೆಕ್ಸ್ಟ್ ಸಿಗೋದೇ ರಂಗಿನ ಕಟ್ಟೆ. ಈ ಏರಿಯಾಗೆ ರಂಗಿನ ಕಟ್ಟೆ ಅಂತ ಹೇಳ್ತಾರೆ. ಇಲ್ಲೊಂದು ಕಟ್ಟೆ ಇದೆ, ಕಟ್ಟೆ ಅಂದ್ರೆ ದೊಡ್ಡ ಮರ ಇದೆ ನೋಡಿ, ಆ ಮರ ಹಾಗೂ ಕಟ್ಟೆ. ಇಲ್ಲಿಂದ ಮುರುಡೇಶ್ವರ ನಮ್ಗೆ ಕೇವಲ 27 ಕಿಲೋಮೀಟರ್ ಅಷ್ಟೇ. ಮುರುಡೇಶ್ವರ ಹಾಗೂ ಭಟ್ಕಳದ ಮಧ್ಯೆ ಮತ್ತೆರಡು ಊರುಗಳು ಬರುತ್ತೆ. ಅಂದ್ರೆ ಬೆಂಗಳೂರಲ್ಲಿ ಯಾವ ರೀತಿಯಾಗಿ ರಾಜಾಜಿನಗರ ಇರ್ಬೋದು, ಕಲಾಸಿಪಾಳ್ಯ, ಹಾಗೆ ಸುಮಾರು ಏರಿಯಾಗಳೆಲ್ಲ ಇದೆಯಲ್ಲ, ಅಷ್ಟೇ ದೂರ ನಮ್ಗೆ ಭಟ್ಕಳದಿಂದ ಮುರುಡೇಶ್ವರ ಮಧ್ಯೆ ಬರುವ ಊರುಗಳಾಗುತ್ತೆ. ಅಂತೂ ನಮ್ಮ ಗಾಡಿಗೆ ಏರ್ ಹಾಕೋರು ಸಿಕ್ಕಿದ್ರು. ಯುವಾನಿಗಂತೂ ತುಂಬಾ ಖುಷಿಯಾಗಿದೆ. ತುಂಬಾ ದಿನದಿಂದ ಎಲ್ಲೋ ಹೊರಗಡೆ ಹೋಗಿರ್ಲಿಲ್ಲ. ಅವ್ರ ಅಪ್ಪನು ಕೂಡ ಮೈಸೂರಲ್ಲಿ ಇರೋದ್ರಿಂದ ನಾನು ಯುವಾನಿ ಇಬ್ರು ಮನೆ ಒಳಗಡೆನೆ ಜಾಸ್ತಿ ಇರೋದು, ಹೊರಗೆಲ್ಲೂ ಸುತ್ತಾಡಕ್ ಹೋಗಲ್ಲ. ಅವ್ರಪ್ಪ ಬಂದಾಗ ಅವಳಗ್ ತುಂಬಾ ಖುಷಿ ಆಗತ್ತೆ, ಹೊರಗಡೆ ಕರ್ಕೊ ಹೋಗ್ತಾರಂತ. ಅವ್ರಪ್ಪನು ಊರಿಗೆ ಬಂದಿದ್ರು, ಹಾಗಾಗಿ ಸುತ್ತಾಡ್ಕೊಂಡ್ ಬರೋಣ ಅಂತ ಮುರುಡೇಶ್ವರಕ್ಕೆ ಹೋಗ್ತಾ ಇದೀವಿ. ಜೊತೆಗೆ ನಿಮ್ಗೂ ಕೂಡ ಊರನ್ನ ತೋರ್ಸೋಣ ಅಂತ ವ್ಲಾಗ್ ಕೂಡ ಮಾಡ್ಕೊಂಡೆ. ಹಾಗೆ ಮುಂದೆ 4-5 ಕಿಲೋಮೀಟರ್ ಹೋದ್ರೆ ಒಂದು ಬ್ರಿಡ್ಜ್ ಸಿಗತ್ತೆ. ಬ್ರಿಡ್ಜ್ ಆ ಕಡೆ ಇರೋದೇ ವೆಂಕಟಾಪುರ. ವೆಂಕಟಾಪುರದಲ್ಲಿ ಬ್ರಿಡ್ಜ್ ಪಕ್ಕದಲ್ಲೇ ಒಂದು ಹಂಚಿನ ಕಾರ್ಖಾನೆ ಇತ್ತು. ಇವಾಗ ಎಲ್ಲೂ ಹಂಚಿನ ಕಾರ್ಖಾನೆ ನೋಡಕ್ಕೆ ಸಿಗಲ್ಲ ನಮ್ ಭಟ್ಕಳ ಕಡೆ. ಎಲ್ಲ ಹಂಚಿನ ಕಾರ್ಖಾನೆನೂ ಡಿಸ್ಟ್ರಾಯ್ ಆಗಿದೆ. ಕೆಲವೊಂದು ಅಳಿದ ಉಳುವಿಕೆಗಳು ಇವೆ ಅಷ್ಟೇ. ಹಾಗೆ ಅಲ್ಲಿಂದ ಒಂದ್ 5-6 ಕಿಲೋಮೀಟರ್ ಮುಂದೆ ಹೋದ್ರೆ ನೆಕ್ಸ್ಟ್ ಸಿಗೋದೇ ನಮ್ಗೆ ಶಿರಾಲಿ. ನಮ್ಮ ಭಟ್ಕಳದಲ್ಲಿ ಇದೇ ಒಂದು ನೋಡಿ ಥಿಯೇಟರ್ ಉಳಿದಿರೋದು ಇವಾಗ. ಮೊದ್ಲು ಭಟ್ಕಳದಲ್ಲಿ 3 ಥಿಯೇಟರ್ ಇತ್ತು. ಅದ್ರಲ್ಲಿ 2 ನಾವು ಹುಟ್ಟೋಕ್ಕಿಂತ ಮೊದ್ಲೇನೆ ಕ್ಲೋಸ್ ಆಗಿತ್ತು, ಒಂದ್ ಮಾತ್ರ ಇತ್ತು. ಸದ್ಯದಲ್ಲಿ ಅದು ಕೂಡ ಕ್ಲೋಸ್ ಆಗಿದೆ. ಇದೊಂದೇ ಚಿತ್ರಮಂದಿರ ಇರೋದು. ರೈಟ್ ಸೈಡ್ ಇರೋದೇ ಶಿರಾಲಿಯ ಚಿತ್ರಾಪುರಕ್ಕೆ ಹೋಗುವಂತ ದಾರಿ. ಒಂದೆರಡು ಕಿಲೋಮೀಟರ್ ಒಳಗಡೆ ಹೋದ್ರೆ ಚಿತ್ರಾಪುರ ಮಠ ಸಿಗತ್ತೆ. ಅಲ್ಲೇ ನಮ್ಮ ಕನ್ನಡ ಚಲನಚಿತ್ರ ನಟಿ ರಾಧಿಕಾ ಪಂಡಿತ್ ಅವರ ತಂದೆಯ ಮನೆ ಇರುವಂತದ್ದು. ಹಾಗೆ ಒಂದೆರಡು ಕಿಲೋಮೀಟರ್ ಮುಂದೆ ಹೋದ್ರೆ ತೆರನ್ಮಕ್ಕಿ ಸಿಗತ್ತೆ. ಅದಾದ ನಂತರ ಸಿಗೋದೆ ನಮ್ಮ ಮುರುಡೇಶ್ವರ ಊರು. ಮುರುಡೇಶ್ವರ ಊರಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಮಹಾದೇವ ಇರುವಂತದ್ದು. ಇನ್ಯಾಕ್ ತಡ, ನಾವು ಡೈರೆಕ್ಟ್ ಆಗಿ ಇವಾಗ ಮುರುಡೇಶ್ವರಕ್ಕೆ ಹೋಗೋಣ. ಅಲ್ಲಿನ ಪೂರ್ತಿ ಪರಿಸರವನ್ನ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ದೇವಸ್ಥಾನದ ಒಳಗಡೆ ಆಗಿರ್ಬೋದು, ಬೀಚ್ ಆಗಿರ್ಬೋದು, ಎತ್ತರದ ಶಿವನ ಮೂರ್ತಿ ಹತ್ರ ಆಗಿರ್ಬೋದು, ಹಾಗೆ ಅಲ್ಲಿನ ಹೋಟೆಲ್ ಹಾಗೂ ಆಹಾರಗಳನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ನೋಡಿ, ಮುರುಡೇಶ್ವರಕ್ಕೆ ಬಂದ್ವಿ ಇವಾಗ ನಾವು. ಸ್ಟ್ರೇಟ್ ಆಗಿ ಹೋದ್ರೆ ಮೇನ್ ರೋಡ್ ಅಲ್ಲಿ ಆರ್ಚ್ ಸಿಗತ್ತೆ. ಅಲ್ಲಿ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ ಇರತ್ತೆ. ನಾವು ಭಟ್ಕಳ ಕಡೆಗೆ ಬಂದ್ರೆ ಇದೇ ಒಳ ರೋಡಿಂದಾನೇ ನಾವು ಹೋಗೋದು. ಎರಡು ಕಡೆಯಿಂದನೂ ಹೋದ್ರುನು ನಮ್ಗೆ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗಿ ತಲುಪೋಕೆ ಸಾಧ್ಯ ಆಗತ್ತೆ. ಈ ಕಡೆಯಿಂದ ದಾರಿಯಲ್ಲಿ ಹೋಗುವಾಗ ತುಂಬಾ ರೆಸ್ಟೋರೆಂಟ್ಗಳು ಹಾಗೂ ಲಾಡ್ಜ್ ಗಳೆಲ್ಲ ಸಿಗತ್ತೆ. ಇಲ್ಲಿ ದೂರದಿಂದ ಯಾರಾದ್ರೂ ಬರೋರು ಇಲ್ಲಿ ಉಳ್ಕೊಳ್ಬೇಕು ಅಂದ್ರೆ ನೀವು ಇಲ್ಲಿ ಈ ರೋಡಿಂದ ಬಂದ್ರೆ ಹೋಮ್ ಸ್ಟೇಸು ಹಾಗೆ ಲಾಡ್ಜ್ ಎಲ್ಲ ಸಿಗತ್ತೆ. ಇದೇ ನಮ್ಮ ದೇವಸ್ಥಾನದ ಕೆರೆ ನೋಡಿ, ಇಷ್ಟು ದೊಡ್ಡದಾದ ಕೆರೆ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಇವಾಗ. ಇಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ ದೀಪೋತ್ಸವ ಈ ತರ ಸಂದರ್ಭಗಳಲ್ಲಿ. ಹಾಗೆ ಸ್ಟ್ರೇಟ್ ನೋಡಿದ್ರೆ ಈಶ್ವರನ ಮೂರ್ತಿ ನಮ್ಗೆ ದೂರದಿಂದಾನೇ ಕಾಣಿಸುತ್ತೆ. ಹಾಗೆ ಗೋಪುರನ ಕೂಡ ನೀಟಾಗಿ ಕಾಣಿಸುತ್ತೆ. ಮೊದ್ಲು ನಾವು ಚಿಕ್ಕವರಿರುವಾಗ ಗೋಪುರ ಇರ್ಲಿಲ್ಲ, ಇದು ಸದ್ಯ ಮಾಡಿರೋದು. ಎಷ್ಟ್ ಚೆನ್ನಾಗ್ ಗೋಪುರನ ಕೂಡ ಮಾಡಿದ್ದಾರೆ ನೋಡಿ. ಹಾಗೆ ನೈಟ್ ಟೈಮ್ ತುಂಬಾ ಚೆನ್ನಾಗಿರುವಂತ ಲೈಟ್ ಸೆಟ್ಟಿಂಗು ಕೂಡ ಮಾಡ್ತಾರೆ. ನಾವಂತೂ ತುಂಬಾ ದಿನ ನಂತರ ಮುರುಡೇಶ್ವರ ದೇವಸ್ಥಾನಕ್ಕೆ ಬರ್ತಾ ಇರೋದು. ನಾವು ಬಂದಿರೋದು ಮಧ್ಯಾಹ್ನ ಆಗೋಗಿತ್ತು. ದೇವಸ್ಥಾನದ ಬಾಗಿಲು ಕೂಡ ಹಾಕಿದ್ರು ನೋಡಿ. ಇದೇ ದೇವಸ್ಥಾನದ ಎಂಟ್ರೆನ್ಸ್ ಡೋರ್ ಕೂಡ ಕ್ಲೋಸ್ ಮಾಡಿದ್ದಾರೆ. ಮಧ್ಯಾಹ್ನ 3 ಗಂಟೆ 2 ಗಂಟೆ ನಂತರ ಓಪನ್ ಆಗುತ್ತೆ ಅನ್ಸುತ್ತೆ. ಸೊ ಈ ಕಡೆ ನೋಡಿ, ದೇವಸ್ಥಾನ ಒಂದು ಕಾರ್ನರ್ ಅಲ್ಲಿ ಇದೆ. ಎಂಟ್ರೆನ್ಸ್ ಮಧ್ಯೆ ಕೊಟ್ಟಿದ್ದಾರೆ, ಆದ್ರೆ ದೇವಸ್ಥಾನ ಇರೋದು ಒಂದು ಕಾರ್ನರ್ ಅಲ್ಲಿ. ಈ ದೇವಸ್ಥಾನ ಹೇಗೆ ಕಟ್ಟಿದ್ರು, ಇದರ ಹಿನ್ನೆಲೆ ಏನು, ಕತೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಮುಂದೆ ನಾನು ಕೂಡ ಇದರ ಕಥೆಯನ್ನ ನಿಮ್ಗೆ ತಿಳಿಸ್ತೀನಿ. ಹೇಗೆ ನಮ್ಮ ದೇವಸ್ಥಾನದಲ್ಲಿ ಇಲ್ಲಿ ಈಶ್ವರಲಿಂಗ ಇತ್ತು ಅಂತ ಕಂಡುಹಿಡಿದ್ರು, ಇದೊಂದು ದ್ವೀಪದಲ್ಲಿ ಈಶ್ವರಲಿಂಗ ಉದ್ಭವನ ಅಥವಾ ಯಾರಾದ್ರೂ ಇಲ್ಲಿ ಸ್ಥಾಪನೆ ಮಾಡಿದ್ರ, ಇದೆಲ್ಲದ ಬಗ್ಗೆ ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿನ ಹಿನ್ನೆಲೆ ಅಲ್ಪ ಸ್ವಲ್ಪ ನನ್ಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಿಮ್ಗೆ ಹೇಳೋಕೆ ಪ್ರಯತ್ನ ಪಡ್ತೀನಿ. ನೋಡಿ, ದೇವಸ್ಥಾನದ ಎರಡು ಕಡೆಗೂ ಕೂಡ ಬೀಚ್ ಕಾಣಿಸೋಕೆ ನಿಮ್ಗೆ ಸಿಗತ್ತೆ. ಆಲ್ಮೋಸ್ಟ್ Karnataka ದಲ್ಲಿ ಇರೋರೆಲ್ರು ಈ ದೇವಸ್ಥಾನನ ನೋಡಿರ್ತಾರೆ, ಮುರುಡೇಶ್ವರ ಬೀಚ್ಗೂ ಕೂಡ ಬಂದಿರ್ತಾರೆ. ಯಾರು ಬೀಚ್ ಬಂದಿಲ್ಲ, ಮುರುಡೇಶ್ವರ ನೋಡಿಲ್ಲ, ಅವರಿಗೆ ನಾನು ದೇವಸ್ಥಾನ ಡೀಟೇಲ್ಸ್ ಹಾಗೆ ದೇವಸ್ಥಾನ ಎಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ನೋಡ್ದವ್ರಿಗೂ ಕೂಡ ಇನ್ನೊಮ್ಮೆ ನಮ್ಮೂರ್ನವ್ರಿಗೆ ನೋಡೋಣ ಅನ್ಸುತ್ತೆ ಈ ತರ ವಿಡಿಯೋ ಎಲ್ಲ ಮಾಡಿದಾಗ. ನನ್ಗೂ ಕೂಡ ನಮ್ಮೂರಿನ ಬಗ್ಗೆ ತಿಳಿಸ್ಕೊಳ್ಳೋದು, ವಿಡಿಯೋ ಮಾಡೋದಂದ್ರೆ ತುಂಬಾ ಇಷ್ಟ. ನಾವ್ ಬಂದಿರೋದು ಮಧ್ಯಾಹ್ನ ಆಗಿದ್ರಿಂದ ದೇವಸ್ಥಾನನು ಕೂಡ ಕ್ಲೋಸ್ ಆಗಿತ್ತು. 3-4 ಗಂಟೆಗೆ ಓಪನ್ ಆಗೋದು ಅಂತ ಹೇಳಿದ್ರು. ತುಂಬಾ ಹೊಟ್ಟೆನೂ ಹಶುವಾಗ್ತಿತ್ತು, ಮಗು ಬೇರೆ ಇತ್ತಲ್ವಾ, ಹಾಗಾಗಿ ಊಟ ಮಾಡ್ಕೊಂಡೇ ಬರೋಣ ಅಂತ ಚೆನ್ನಾಗಿರೋ ರೆಸ್ಟೋರೆಂಟ್ ಆಗಿದೆ ಇಲ್ಲಿ ಅಂತ ಹುಡ್ಕೊಂಡು ಬಂದ್ವಿ. ಹೊಸದಾಗಿ RNS cafe ಆಗಿದೆ ಅಂತ ಗೊತ್ತಾಯ್ತು, ಯಾಕಂದ್ರೆ ತುಂಬಾ ಹಳೇದಿದು, ಬಟ್ ನಾವ್ ಇಲ್ಲಿ ಬಂದಿರ್ಲಿಲ್ಲ. ಫಸ್ಟ್ ಟೈಮ್ ನೋಡೋಣ ಅಂತ ಇಲ್ಲಿ ಬಂದ್ವಿ. ಈ RNS cafe look wise ಹಾಗೆ ಇಲ್ಲಿಂದ ಮುರುಡೇಶ್ವರ ವ್ಯೂಸು ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಬೀಚ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಪೂರ್ತಿ ವ್ಯೂಸ್ ಎಲ್ಲ ಚೆನ್ನಾಗ್ ಕಾಣಿಸುತ್ತೆ. ನಿಮ್ಗೆ ತೋರ್ಸೋಣ ಅಂತ ಫುಲ್ ವಿಡಿಯೋ ಮಾಡ್ಕೊಂಡೆ ಇಲ್ಲಿನ ವ್ಯೂಸ್ ಎಲ್ಲ.
ಹೋಟೆಲ್ ಆಂಬಿಯನ್ಸ್ ಎಷ್ಟೇ ಚೆನ್ನಾಗಿದ್ರು ಆದ್ರೆ ನಮ್ಗೆ ಇಲ್ಲಂತೂ ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯ್ತು ಇಲ್ಲಿನ ಫುಡ್ ಬಗ್ಗೆ. ಮಧ್ಯಾಹ್ನ ಆಗಿರೋದ್ರಿಂದ ಫುಲ್ ಮೀಲ್ಸ್ ಬೇಕಂತ ಹೋದ್ವಿ. ಊಟ ಮಾಡಿದ್ರೇನೆ ಚೆನ್ನಾಗಲ್ವಾ ಮಧ್ಯಾಹ್ನ, ಹಾಗಾಗಿ ಇಲ್ಲಿ ಹೋದ್ರೆ ಇಲ್ಲಿ ಕೆಫೆ ಆಗಿರೋದ್ರಿಂದ ಫುಲ್ ಮೀಲ್ಸ್ ಇರ್ಲಿಲ್ಲ. ಪರವಾಗಿಲ್ಲ ಹೋಗಿದ್ವಲ್ಲ ಅಂತ ಜ್ಯೂಸ್ ತಗೊಂಡ್ವಿ. ಆದ್ರೆ ಇಂಥ ಕೆಟ್ಟ ಜ್ಯೂಸ್ನ ನಾವ್ ಎಲ್ಲೂ ಕುಡ್ದೇ ಇರ್ಲಿಲ್ಲ. ಮನೇಲಾದ್ರೂ ಚೆನ್ನಾಗ್ ಮಾಡ್ಕೊಂಡ್ ಕುಡಿತಿದ್ವೇನೋ. ವಾಟರ್ ಮೆಲನ್ ಜ್ಯೂಸು ಹಾಗೆ ಮೋಸಂಬಿ ಜ್ಯೂಸ್ ತಗೊಂಡ್ವಿ. ಎಂತ ಕೆಟ್ಟದಾಗಿತ್ತು ಅಂದ್ರೆ ಒಂದ್ ಸ್ವಲ್ಪ ಶುಗರು ಹಾಕ್ಲಿಲ್ಲ. ಶುಗರ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಮೋಸಂಬಿ ಸ್ವಲ್ಪ ಸ್ವೀಟ್ ಆದ್ರೂ ಇರ್ಬೇಕಲ್ಲ, ತುಂಬಾ ಅಂದ್ರೆ ತುಂಬಾ ಹುಳಿ ಇತ್ತು. ವಾಟರ್ ಮೆಲನ್ ಜ್ಯೂಸ್ಗಂತೂ 1 ಲೀಟರ್ ನೀರ್ ಮಿಕ್ಸ್ ಮಾಡಿದ್ರು ಅನ್ಸತ್ತೆ, ಅಷ್ಟು ಕೆಟ್ಟದಾಗಿತ್ತು. 150ನೋ 100 ರುಪೀಸ್ ತಗೊಂಡ್ರು ಒಂದ್ ಗ್ಲಾಸ್ಗೆ. ನಾನಂತೂ ಜ್ಯೂಸ್ ಕುಡ್ದೇ ಇಲ್ಲ. ಯುವಾನಿ ಹಾಗೂ ಯುವಾನಿ ಅಪ್ಪನೇ ಖಾಲಿ ಮಾಡಿದ್ರು. ತಗೊಂಡಾಗಿದೆ ವೇಸ್ಟ್ ಮಾಡೋದ್ ಬೇಡ ಅಂತೇಳಿ. ಹಾಗೆ ಎಲ್ಲಿ ಫುಲ್ ಮೀಲ್ ಸಿಗತ್ತೆ ಅಂತ ಸೀದಾ ಬಂದ್ವಿ. ದೇವಸ್ಥಾನದ ಎದುರುಗಡೆನೆ ನವೀನ್ ಬೀಚ್ ರೆಸ್ಟೋರೆಂಟ್ ಅಂತಿದೆ. ಈ ಹೋಟೆಲ್ಗೆ ನಾವು ತುಂಬಾ ಸಾರಿ ಬಂದಿದ್ದೀನಿ ನಾನು. ನಾವ್ ಯಾರೇ ರಿಲೇಷನ್ ಜೊತೆನೂ ಬಂದ್ರು ಕೂಡ ಇಲ್ಲೇ ಬಂದೇ ಊಟ ಮಾಡ್ಕೊಂಡು ಹೋಗೋದು. ಆದ್ರೂ ಕೂಡ ಹೊಸದಾಗಿ ಯಾವ್ದಾದ್ರು ಹೋಟೆಲ್ ಆಗಿದೆ ಅಂತ ಹೇಳಿ ಹುಡ್ಕೊಂಡು ಹೋದ್ವಿ. ಇಲ್ಲಿ ಪರವಾಗಿಲ್ಲ, ಊಟ ಚೆನ್ನಾಗಿದೆ. ತುಂಬಾ ಸಖತ್ತಾಗಿತ್ತು ಅಂತೇನಿಲ್ಲ, ಬಟ್ ಅಷ್ಟ್ ಕೆಟ್ಟದಾಗಂತೂ ಇರ್ಲಿಲ್ಲ. ಇಲ್ಲೂ ಕೂಡ ಬೀಚ್ ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಈಗ ಹೊಸದಾಗಿ ಬೀಚ್ ವಾಕ್ ಎಲ್ಲ ಮಾಡಿದ್ದಾರೆ. ಬೀಚ್ ವಾಕ್ ಏನಂತಾರೆ ಇದಕ್ಕೆ ನಂಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಆ ವ್ಯೂಸ್ ಎಲ್ಲ ಚೆನ್ನಾಗ್ ಕಾಣಿಸುತ್ತೆ. ಈ ಸಮುದ್ರದ ತಟದಲ್ಲಿ ನಡ್ಕೊಂಡು ಹೋದ್ರೆ ಅದಕ್ಕೆ ಬೇಲೆ ಅಂತೀವಿ. ಆ ಬೇಲೆ ಕಡೆಗೆ ಹೋದ್ರೆ ನಮ್ ಚಿಕ್ಕಮ್ಮನ್ ಮನೆ ಇದೆ. ನಾವ್ ಯಾವಾಗ್ಲೂ ಜಾಸ್ತಿ ಅಲ್ಲೇ ಬರ್ತಿದ್ವಿ. ಹಾಗೆ ಊಟನೂ ಕೂಡ ಆರ್ಡರ್ ಮಾಡಿದ್ವಿ. ಊಟ ಆರ್ಡರ್ ಮಾಡಿ 10 ನಿಮಿಷಕ್ಕೆಲ್ಲ ಊಟ ಬಂತು. ಸಿಂಪಲ್ ಆಗಿ ರೈಸ್, ಪೂರಿ, ಹಪ್ಪಳ, ಪಲ್ಯ, 2 ತರ ಸಾಂಬಾರ್, ಹಾಗೆ ತಿಳಿ ಸಾರು ಕೊಟ್ಟಿದ್ರು. ಹಾಗೆ ಮೊಸರು ಪಾಯಸ ಎಲ್ಲ ಕೊಟ್ಟಿದ್ರು. ಹಾಗೆ ಸೈಡ್ ಡಿಶ್ ಅಂತ ಹೇಳಿ ಗೋಬಿನೂ ತರ್ಸ್ಕೊಂಡ್ವಿ. ಗೋಬಿ ತುಂಬಾ ಗಟ್ಟಿಯಾಗಿತ್ತು, ಅಷ್ಟೊಂದ್ ಚೆನ್ನಾಗ್ ಅನ್ಸ್ಲಿಲ್ಲ, ಬಟ್ ಊಟ ಪರವಾಗಿಲ್ಲ, ಚೆನ್ನಾಗಿತ್ತು. ಹಾಗೆ ಊಟ ಮಾಡ್ಕೊಂಡು ಯುವಾನಿ ಬೀಚ್ ಹತ್ರ ಹೋಗೋಣ ಅಂತ ಹಠ ಮಾಡ್ತಾ ಇದ್ಲು. ಸೀದಾ ಬೀಚ್ಗೆ ಹೋದ್ವಿ. ನಮ್ ಭಟ್ಕಳದಲ್ಲಿ ತುಂಬಾ ಬೀಚ್ಗಳಿವೆ, ಒಂದ್ 5-6 ಬೀಚ್ ಇರ್ಬೋದು. ಅದ್ರಲ್ಲಿ ಸ್ವಲ್ಪ ಸೇಫ್ ಅಂದ್ರೆ murudeshwara ಬೀಚೇ ಅನ್ಸತ್ತೆ. ಯಾಕಂದ್ರೆ ಬೇರೆ ಎಲ್ಲ ಬೀಚಲ್ಲಿ ಸ್ವಲ್ಪ ದೂರ ಹೋಗ್ತಿದ್ದಂಗೆನೆ ತುಂಬಾ ಆಳ ಇರುತ್ತೆ ಸಮುದ್ರ. ಬಟ್ ಇಲ್ಲಿ ತುಂಬಾ ದೂರ ತನಕನು ನಮ್ಗೆ ಚಿಕ್ಕ ಚಿಕ್ಕ ಅಲೆಗಳು ಕಾಣೋಕೆ ಸಿಗತ್ತೆ. ಇಷ್ಟು ಸೇಫ್ ಇದ್ರೂನು ಕೂಡ ತುಂಬಾ ಇನ್ಸಿಡೆಂಟ್ ನಡೆದಿದೆ ಇಲ್ಲಿ. ಈ 2 ವರ್ಷದಲ್ಲಿ ತುಂಬಾ ಸ್ಟೂಡೆಂಟ್ ಗಳೆಲ್ಲ ಸಾವನ್ನಪ್ಪಿದ್ದಾರೆ ಈ ಬೀಚಲ್ಲಿ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂತ ಈ ಬೀಚಲ್ಲಿ ಉತ್ತರ Karnataka ದಲ್ಲಿ ಇರುವಂತಹ ಪ್ರವಾಸಿಗರು ಬಂದು ಅವ್ರ ಊರಲ್ಲಿರುವಂತಹ ಕೆರೆ ನದಿ ಅನ್ಕೊಂಡು ಈಜೋಕೆ ಹೋಗ್ತಾರೆ. ಬಟ್ ನಮ್ಗೆ ಗೊತ್ತಿರತ್ತೆ ಸಮುದ್ರ ಎಷ್ಟು ಡೇಂಜರ್ ಅಂತ, ಅವ್ರ್ಗ್ ಗೊತ್ತಿರಲ್ಲ. ನಾರ್ಮಲ್ ಆಗಿ ನದಿಯಲ್ಲಿ ಈಜ್ದಂಗೆ ಈಜ್ಕೊಂಡು ಆಟ ಆಡ್ಕೊಂಡು ಮುಂದ್ ಹೋಗ್ಬಿಡ್ತಾರೆ. ಅಲೆಗಳ ರಭಸಕ್ಕೆ ಸಿಕ್ಕಿ ಸಾವಿಗೀಡಾಗ್ಬೇಕಾಗತ್ತೆ ಹಾಗೂ ಪ್ರಾಣಾಪಾಯಕ್ಕೆ ಸಿಲುಕಿ ಬಚಾವಾಗಿ ಬಂದವರು ಇದೆ. ಇಲ್ಲಿನ ಲೋಕಲ್ ಜನ ಯಾರೇ ಪ್ರವಾಸಿಗರು ನೀರಲ್ಲಿ ಸಿಲುಕಿದ್ರು ಅವರ ಜೀವದ ಹಂಗನ್ನು ತೊರೆದು ಕಾಪಾಡೋಕೆ ಹೋಗ್ತಾರೆ.
ದಯವಿಟ್ಟು ಯಾರೇ ಪ್ರವಾಸಿಗರು ಬಂದ್ರೂನು ನಿಮ್ಮ ಜೀವದ ಬಗ್ಗೆ ನಿಮ್ಗೆ ಕಾಳಜಿ ಇರ್ಲಿ, ತುಂಬಾ ಮುಂದೆ ಆಳಕ್ಕೆ ಹೋಗ್ಬೇಡಿ. ಹಾಗೂ ಪ್ರವಾಸಕ್ಕೆ ಬರುವಂತ ಮಕ್ಕಳಿಗೆ ಕಳಿಸುವ ಪಾಲಕರು ಹಾಗೂ ಶಿಕ್ಷಕರು ಜಾಗ್ರತೆಯನ್ನ ವಹಿಸ್ಬೇಕಾಗತ್ತೆ. ದೂರದಿಂದ ನೀರನ್ನ ನೋಡಿದ ಯುವಾನಿ ನೀರಲ್ಲಿ ಆಡ್ಬೇಕು ಅಂತ ಹಠ ಮಾಡಿದ್ಲು. ಬಟ್ ಇಲ್ಲಿ ಬಂದಾಗ ನೀರನ್ನ ಅಲೆಗಳನ್ನ ನೋಡಿ ಭಯ ಪಟ್ಕೊಂಡು ನೀರಲ್ಲಿ ಇಳಿಯಕ್ಕೆ ರೆಡಿ ಇರ್ಲಿಲ್ಲ. ನಾನು ತುಂಬಾ ಹೊತ್ತು ಆಟ ಆಡ್ಸೋಕೆ ಪ್ರಯತ್ನ ಪಟ್ಟೆ, ಆದ್ರೂ ಕೂಡ ನೀರಲ್ಲಿ ಇಳ್ದಿಲ್ಲ ಅವಳು. ಯುವಾನಿ murudeshwarಕ್ಕೆ ಬಂದಿದ್ದು ಇದೇ ಫಸ್ಟ್ ಟೈಮ್ ಆಗಿತ್ತು. ಹಾಗೆ ಬೀಚ್ ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗಾಗಿ ತುಂಬಾ ಭಯ ಪಟ್ಕೊಂಡಿದ್ಲು ಅನ್ಸುತ್ತೆ. ಬಟ್ ಇದಾದ ನಂತರ ನೆಕ್ಸ್ಟ್ ನಾವು ಇನ್ನೊಂದ್ಸರಿ ನಾನು ಮತ್ತೆ ಯುವಾನಿ ಬಂದಿದ್ವಿ. ಮುರುಡೇಶ್ವರ ದೇವಸ್ಥಾನದ ಹಾಲ್ ಅಲ್ಲಿ ನಮ್ ರಿಲೇಷನ್ ಒಂದು ಫಂಕ್ಷನ್ ಇತ್ತು. ಅದಕ್ ಬಂದಾಗ ನಾನು ಇವಳನ್ನ ಸಮುದ್ರ ಕರ್ಕೊಂಡು ಆಟ ಎಲ್ಲ ಆಡ್ಸಿದ್ದೆ. ಆಗ ಚೆನ್ನಾಗಿ ಆಟ ಆಡಿದ್ಲು, ಸ್ನಾನನೆಲ್ಲ ಮಾಡಿದ್ಲು ಸಮುದ್ರದಲ್ಲಿ. ಬಟ್ ಫಸ್ಟ್ ಟೈಮ್ ಆಗಿರೋದ್ರಿಂದ ಇವತ್ತು ತುಂಬಾ ಭಯ ಪಟ್ಕೊಂಡಿದ್ಲು. ಹಾಗೆ ಅಲ್ಲಿಂದ ನಾವು ಈಶ್ವರನ ಸ್ಟ್ಯಾಚ್ಯೂ ಇದ್ದಲ್ಲಿ ಹೋಗೋಣ ಅಂತ ಬಂದ್ವಿ. ಬರ್ತಾ ಒಂದ್ ಐಸ್ ಕ್ಯಾಂಡಿನೂ ಕೂಡ ತಕೊಂಡು ತಿನ್ಕೊಂಡ್ ಹಂಗೆ ಬಂದ್ವಿ. ಈಶ್ವರನ ಸ್ಟ್ಯಾಚ್ಯೂನ ಹತ್ರನೂ ಕೂಡ ಆಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಈ ದ್ವೀಪದ ಹಿಂದ್ಗಡೆ ಹೋದ್ರೆ ಸನ್ಸೆಟ್ ಕೂಡ ನಮ್ಗೆ ನೋಡಕ್ಕೆ ಸಿಗತ್ತೆ. ಸನ್ಸೆಟ್ ನೋಡಕ್ಕೂ ಕೂಡ ತುಂಬಾ ಜನ ಬರ್ತಾರೆ. ತುಂಬಾ ಚೆನ್ನಾಗಿರತ್ತೆ ಆ ವ್ಯೂಸ್ ಕೂಡ. ಹಾಗೆ ಸುತ್ತಮುತ್ತಲಿನ ಸಮುದ್ರ ಕೂಡ ದೂರದ ತನಕನೂ ಕಾಣಿಸುತ್ತೆ. ಮೇಲ್ಗಡೆ ಹೋದ್ರೆ ನೇತ್ರಾಣಿ ಗುಡ್ಡನು ಕೂಡ ನಮ್ಗೆ ಈ ದ್ವೀಪದಿಂದಾನೇ ಕಾಣಿಸುತ್ತೆ. ಹಾಗೆ ನೇತ್ರಾಣಿ ಗುಡ್ಡದಲ್ಲಿ ಸ್ಕೂಬಾ ಡೈವಿಂಗ್ ಕೂಡ ಇದೆ. ಹಾಗೆ ನೇತ್ರಾಣಿ ದ್ವೀಪದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಪೂಜೆ ಕೂಡ ನಡೆಯುತ್ತೆ ಅಲ್ಲಿನ ದೇವತೆಗಳಿಗೆ. ಹಾಗೆ ಈ ಸಮುದ್ರ ತಟದಿಂದ ಆ ನೇತ್ರಾಣಿ ದ್ವೀಪಕ್ಕೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಫ್ರೀಯಾಗಿ ಇಲ್ಲಿನ ಸ್ಥಳೀಯರು. ಹಾಗೆ ಈಶ್ವರನ ಸ್ಟ್ಯಾಚು ಕೆಳಗಡೆ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ ಅತ್ಯುತ್ತಮವಾದಂತಹ ಪುರಾಣ ಕಥೆಯನ್ನ ಬಿಂಬಿಸಿದ್ದಾರೆ. ಅದನ್ನೆಲ್ಲಾನು ಕೂಡ ನಿಮ್ಗೆ ತೋರಿಸ್ತೀನಿ. ಹಾಗೆ ಒಂದು ಚಿಕ್ಕದಾಗಿ ಆ ಕಥೆನೂ ಕೂಡ ನಿಮ್ಗೆ ಹೇಳುವ ಪ್ರಯತ್ನವನ್ನ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಈ ಕತೆ ಗೊತ್ತಿದೆ, ಆದ್ರೆ ಯಾರಿಗ್ ಗೊತ್ತಿಲ್ಲ ಅವರಿಗೆ ನಾನು ಈ ಕಥೆಯನ್ನ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಅಪ್ಪಟ ಶಿವಭಕ್ತನಾದಂತಹ ರಾವಣನು ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ತಪಸ್ಸನ್ನು ಮಾಡ್ತಾನೆ. ಹಾಗೆ ಶಿವನನ್ನು ಒಲಿಸ್ಕೊಂಡು ಶಿವನ ಆತ್ಮಲಿಂಗವನ್ನು ಸಹ ತಕೊಂಡ್ ಬರ್ತಾನೆ. ಈ ಆತ್ಮಲಿಂಗವನ್ನ ರಾವಣನು ಭೂಲೋಕಕ್ಕೆ ತಂದರೆ ಅದರ ದುರುಪಯೋಗವನ್ನ ಪಡಿಸ್ಕೊಂತಾನೆ ಅಂತ ಹೇಳಿ ಗೊತ್ತಾದಂತಹ ನಾರದರು ಹಾಗೂ ವಿಷ್ಣು ದೇವರು ಉಪಾಯವನ್ನ ಮಾಡಿ ಗಣಪತಿಯನ್ನ ಗೋಪಾಲಕನ ವೇಷದಲ್ಲಿ ಭೂಲೋಕಕ್ಕೆ ಕಳಿಸ್ತಾರೆ. ರಾವಣನು ಅಪ್ಪಟ ಬ್ರಾಹ್ಮಣ. ಸಾಯಂಕಾಲದ ಸಮಯ ಆದ್ದರಿಂದ ಸಂಧ್ಯಾ ವಂದನೆ ಮಾಡೋಕ್ಕೋಸ್ಕರ ಸಮುದ್ರ ತಟಕ್ಕೆ ಬರ್ತಾನೆ. ಹಾಗೆ ಅಲ್ಲೇ ದನ ಕರುಗಳನ್ನ ಮೇಯಿಸ್ತಿದ್ದ ಒಂದು ಬಾಲಕನನ್ನ ನೋಡಿ ಅವನ ಕೈಯಲ್ಲಿ ಆತ್ಮಲಿಂಗವನ್ನ ಇರಿಸಿ, ನಾನು ಸಂಧ್ಯಾ ವಂದನೆ ಮಾಡಿ ಬರುವ ತನಕ ಇದನ್ನ ಕೆಳಗಿಡದಂತೆ ನೋಡಿಕೋ ಅಂತ ಹೇಳ್ಕೊಂಡು ಹೋಗ್ತಾನೆ. ಆದರೆ ಆ ಗೋಪಾಲಕನ ವೇಷದಲ್ಲಿರುವುದು ಗಣಪತಿ ಅನ್ನೋದು ರಾವಣನಿಗೆ ಗೊತ್ತಿರೋದಿಲ್ಲ. ಗಣಪತಿಯು ಉಪಾಯ ಮಾಡಿ, ನೋಡು ಬ್ರಾಹ್ಮಣ, ಈ ಕಲ್ಲು ತುಂಬಾ ಭಾರವಾಗಿದೆ, ನನ್ನ ಹತ್ರ ಎಷ್ಟೊತ್ತು ತನಕ ಹಿಡ್ಕೊಳ್ಳೋಕ್ ಸಾಧ್ಯನೋ ಅಷ್ಟೊತ್ತು ತನಕ ಹಿಡ್ಕೊಳ್ತೀನಿ, ಅದಾದ ನಂತರ ನಾನು 3 ಸಾರಿ ನಿನ್ನನ್ನು ಕರಿತೀನಿ, ಅಷ್ಟರೊಳಗೆ ನೀನ್ ಬರ್ಬೇಕು, ಇಲ್ಲಾಂದ್ರೆ ಇದನ್ನ ನಾನು ಕೆಳಗಿಟ್ಬಿಡ್ತೀನಿ ಅಂತ ಗಣಪತಿಯು ರಾವಣನಿಗೆ ಹೇಳ್ತಾನೆ. ಸರಿ ಅಂತ ಹೇಳಿ ರಾವಣನು ಸಮುದ್ರ ತಟಕ್ಕೆ ಸ್ನಾನ ಮಾಡಕ್ ಹೋದಾಗ, ಎಲ್ಲವೂ ಬ್ರಾಹ್ಮಣ, ಇದು ನನಗೆ ತುಂಬಾ ಭಾರವಾಗಿದೆ, ನಾನು ಇನ್ನೇನು ಕೆಳಗಿಟ್ಟು ಬಿಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಬಂದೆ ತಡಿ ಅಂತ ರಾವಣನು ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ 3 ಸಾರಿ ಗಣಪತಿಯು ರಾವಣನನ್ನು ಕರೆದೇ ಬಿಡ್ತಾನೆ ಹಾಗೂ ಆತ್ಮಲಿಂಗವನ್ನು ಕೆಳಗಡೆ ಇಟ್ಟೇ ಬಿಡ್ತಾನೆ. ಆಗ ಆತ್ಮಲಿಂಗವು ಅಲ್ಲೇ ಸ್ಥಾಪನೆ ಆಗ್ಬಿಡತ್ತೆ. ಇದನ್ನು ನೋಡಿದಂತಹ ರಾವಣನು ಕೋಪದಿಂದ ಬಂದು ಗಣಪತಿಯ ತಲೆ ಮೇಲೆ ಗುದ್ದುತ್ತಾನೆ. ಇದೇ ಕಾರಣಕ್ಕೆ ಕುಬ್ಜ ರೂಪದ ಗಣಪನು ಇಡಗುಂಜಿಯಲ್ಲಿ ನೆಲೆಸಿರುವಂತದ್ದು. ಹಾಗೆ ರಾವಣನು ಕೋಪ, ದುರಂಕಾರ, ಮದ ಮತ್ಸರದಿಂದ ಆತ್ಮಲಿಂಗವನ್ನ ಅಲ್ಲಿಂದ ತೆಗೆಯೋಕೆ ಪ್ರಯತ್ನ ಪಡ್ತಾನೆ. ಆದರೆ ರಾವಣನು ಎಷ್ಟೇ ಪ್ರಯತ್ನ ಪಟ್ಟರೂ ಆತ್ಮಲಿಂಗವು ಅಲ್ಲಿಂದ ಮೇಲೆ ಏಳೋದೇ ಇಲ್ಲ. ಆಗ ಇನ್ನೆಷ್ಟು ಕೋಪಿತನಾದ ರಾವಣನು ತನ್ನ ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಆತ್ಮಲಿಂಗವನ್ನ ಕಿತ್ತು ಕಿತ್ತು ಎಸೆಯೋಕೆ ಶುರು ಮಾಡ್ತಾನೆ. ಅಲ್ಲಿಂದ ಕಿತ್ತು ಎಸೆದಂತಹ ಆತ್ಮಲಿಂಗದ ತುಂಡುಗಳೇ ನಮ್ಮ ಮುರುಡೇಶ್ವರ, ಧಾರೇಶ್ವರ, ಗುಣಂತೇಶ್ವರ ಇನ್ನಿತರ ಪ್ರದೇಶಗಳಲ್ಲಿ ಪ್ರತಿಷ್ಠಾಪನೆಯಾಗಿರುವಂತದ್ದು. ಹಾಗೆ ಮುರುಡೇಶ್ವರದಲ್ಲಿ ಎಸೆದಂತಹ ಆತ್ಮಲಿಂಗದ ತುಂಡನ್ನು ಯಾರು ನೋಡಿದ್ರು, ಹೇಗೆ ಇಲ್ಲಿ ಪ್ರತಿಷ್ಠಾಪನೆಯಾಯಿತು, ಹೇಗೆ ಈ ದೇವಸ್ಥಾನವನ್ನು ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಚಿಕ್ಕ ವಿವರವನ್ನ ನಾನಿಲ್ಲಿ ಹೇಳ್ತೀನಿ. ನೋಡಿ, ಆತ್ಮಲಿಂಗವನ್ನ ಎಸೆದಾಗ ಇದೊಂದು ದ್ವೀಪದಲ್ಲಿ ಬಂದು ಬಿದ್ದಿರುವಂತದ್ದು. ಈ ಮುರುಡೇಶ್ವರ ದೇವಸ್ಥಾನ ಇರುವಂತದ್ದು ಒಂದು ದ್ವೀಪದಲ್ಲಿ. ಆಗಿನ ಕಾಲದಲ್ಲಿ ದನಕರುಗಳಿಗೆ ಹುಲ್ಲನ್ನು ತರೋಕ್ಕೋಸ್ಕರ ಇಲ್ಲಿನ ಸ್ಥಳೀಯರು ದೋಣಿಯ ಮೂಲಕ ಈ ದ್ವೀಪಕ್ಕೆ ಬರ್ತಾ ಇದ್ರು. ಹಾಗೆ ಒಂದು ದಿನ ಬಂದಂತ ಮಹಿಳೆ ಹುಲ್ಲನ್ನು ಸವರುವಾಗ ಆತ್ಮಲಿಂಗಕ್ಕೆ ಕತ್ತಿ ತಾಗಿ ರಕ್ತ ಚಿಮ್ಮಲು ಶುರುವಾಗ್ತದೆ. ಆಗ ಅದರಿಂದ ರಕ್ತ ಚಿಮ್ಮುವುದನ್ನು ನೋಡಿ ಗಾಬರಿ ಆದಂತಹ ಮಹಿಳೆ ಪುನಃ ಊರಿಗೆ ಬಂದು ಹಾಗೆ ಊರಿನ ಹಿರಿಯರಾದಂತಹ ಶೆಟ್ಟರ ಫ್ಯಾಮಿಲಿಗೆ ಬಂದು ಹೇಳ್ತಾಳೆ, ನೋಡಿ ಹೀಗೆ ಆ ದ್ವೀಪದಲ್ಲಿ ಒಂದು ಕಲ್ಲಲ್ಲಿ ರಕ್ತ ಚಿಮ್ಮಿದೆ ಅಂತೆಲ್ಲ ಹೇಳ್ತಾಳೆ ಡೀಟೇಲ್ಸ್ ಆಗಿ. ಆದರೆ ಈ ಮಹಿಳೆ ಹೇಳ್ತಿರುವುದು ನಿಜನೋ ಸುಳ್ಳು ಅಥವಾ ಅದರ ಭ್ರಮೆನೋ ಅಂತ ತಿಳಿಯದೆ ಶೆಟ್ರು ಜಾಸ್ತಿ ಗಮನವನ್ನ ಕೊಡಕ್ಕೆ ಹೋಗಲ್ಲ. ಆದ್ರೆ ಒಂದಿನ ಕನ್ಸಲ್ಲಿ ಈಶ್ವರನು ಬಂದು ನಾನು ಇಲ್ಲಿ ನೆಲೆಸಿರುವುದಾಗಿ ತಿಳಿಸ್ತಾನೆ. ಆಗ ಎಚ್ಚೆತ್ತುಕೊಂಡಂತಹ ಶೆಟ್ರು ಈ ದ್ವೀಪಕ್ಕೆ ಬರ್ತಾರೆ. ಬಂದು ಅಲ್ಲಿನ ಆತ್ಮಲಿಂಗವನ್ನು ಕೂಡ ನೋಡ್ತಾರೆ. ಆಗ ಅವರು ಇಲ್ಲಿ ದೇವಸ್ಥಾನವನ್ನು ಕಟ್ಟಬೇಕು ಅಂತೆಲ್ಲ ಮುಂದಾಗ್ತಾರೆ. ಇದೊಂದು ದ್ವೀಪ ಆಗಿರೋದ್ರಿಂದ ಪೂರ್ತಿಯಾಗಿ ಸಮುದ್ರದ ನೀರು ಈ ದ್ವೀಪವನ್ನ ಆವರಿಸಿಕೊಂಡಿರತ್ತೆ. ಹಾಗೆ ಇಲ್ಲಿ ಜೀರ್ಣೋದ್ಧಾರ ಮಾಡಲಿಕ್ಕಾಗ್ಲಿ ಅಥವಾ ದೇವಸ್ಥಾನ ಕಟ್ಟೋಕ್ಕಾಗ್ಲಿ ಭಕ್ತಾದಿಗಳು ಬರೋಕ್ಕಾಗ್ಲಿ ತುಂಬಾ ಕಷ್ಟ ಆಗಿರತ್ತೆ. ದೋಣಿಯ ಮೂಲಕನೇ ಬರ್ಬೇಕಾಗಿರತ್ತೆ. ಆಗ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾಗ ಈ ಸಮುದ್ರದ ನೀರು ಹಿಂದು ಸರಿದು ಇಲ್ಲಿ ದೇವಸ್ಥಾನವನ್ನು ಕಟ್ಟೋಕೆ ಅನುಕೂಲ ಆಯ್ತು. ಹಾಗೆ ಇವರ ಮುಂದಿನ ಪೀಳಿಗೆಯಾದಂತಹ ಆರ್.ಎನ್. ಶೆಟ್ರು ಈ ದೇವಸ್ಥಾನವನ್ನು ತುಂಬಾ ಚೆನ್ನಾಗಿ ಜೀರ್ಣೋದ್ಧಾರವನ್ನ ಮಾಡಿ ಪ್ರವಾಸೋದ್ಯಮವಾಗಿ ಇದನ್ನ ಮಾರ್ಪಾಡು ಮಾಡಿದ್ದಾರೆ ಈ ದೇವಸ್ಥಾನವನ್ನ. ಹಾಗೆ ಈ ಕತೆ ಎಷ್ಟರ ಮಟ್ಟಿಗೆ ಸತ್ಯ ಹಾಗೂ ಸುಳ್ಳು ಅಂತ ನನ್ಗೆ ಗೊತ್ತಿಲ್ಲ. ನನಗೆ ಹಿರಿಯರು ಹೇಳಿದ ಪ್ರಕಾರ ನಾನ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದರ ಕತೆ ಇನ್ನು ಬದಲಾವಣೆ ಇರಬಹುದು. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ಖಂಡಿತ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ಗೆ ಹಿರಿಯರು ಹೇಳಿದ ಪ್ರಕಾರ ನಾನ್ ನಿಮ್ಗೆ ತಿಳಿಸೋಕೆ ಪ್ರಯತ್ನ ಪಟ್ಟಿದ್ದೇನೆ. ಇದ್ರಲ್ಲಿ ಏನಾದ್ರೂ ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ದೇವಸ್ಥಾನವನ್ನು ಕೂಡ ನಿಮ್ಗೆ ಸ್ವಲ್ಪ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ದೇವಸ್ಥಾನ ಈ ದ್ವೀಪದ ಒಂದು ಬದಿಯಲ್ಲಿದೆ. ಎಂಟ್ರೆನ್ಸ್ ನಮ್ಗೆ ಮಧ್ಯೆ ನೋಡೋಕೆ ಸಿಗತ್ತೆ. ಅಲ್ಲಿಂದ ನಾವು ಸೈಡಿಗೆ ಬಂದು ದ್ವೀಪದ ಎಡಭಾಗದಲ್ಲಿ ಗರ್ಭಗುಡಿಗೆ ಒಳಗೆ ಹೋಗ್ಬೇಕಾಗತ್ತೆ. ದೇವಸ್ಥಾನದ ಒಳಗಡೆ ಇನ್ನು ಮೂರ್ನಾಲ್ಕು ದೇವರ ಗರ್ಭಗುಡಿಗಳಿವೆ. ದೇವಸ್ಥಾನದ ಗರ್ಭಗುಡಿ ದೇವರು ತೋರ್ಸಕ್ಕೆ ಅಲೋ ಇಲ್ಲ.
ಹಾಗಾಗಿ ನಾನು ವಿಡಿಯೋ ಮಾಡಿಲ್ಲ. ನೀವೇ ಬಂದು ದೇವರ ದರ್ಶನವನ್ನ ಖಂಡಿತ ಮಾಡಿ Murudeshwarಕ್ಕೆ ಬಂದು. ಹಾಗೆ ನಾವು ದೇವರ ದರ್ಶನವನ್ನ ಮಾಡಿ ಹೊರಡೋದು ತುಂಬಾ ಲೇಟ್ ಆಗಿತ್ತು, 7 ಗಂಟೆ ಆಗೋಗಿತ್ತು. ಅಲ್ಲಿಂದ ನಾವು ದೇವಸ್ಥಾನದ ಎದುರುಗಡೆ ಒಂದು ಚಿಕ್ಕ ಹೋಟೆಲ್ ಇತ್ತು, ಅಲ್ಲಿ ಬಂದು ಸ್ವಲ್ಪ ಸ್ನಾಕ್ಸ್ ಎಲ್ಲ ತಿಂದ್ವಿ. ನಾನು ನೂಡಲ್ಸ್ ತಗೊಂಡೆ, ಹಾಗೆ ಲೆಮನ್ ಸೋಡಾ ತಗೊಂಡೆ. ಇದು ಪೇಡ್ ಪ್ರಮೋಷನ್ ಅಲ್ಲ, ಆದ್ರೂ ಕೂಡ ನಿಮ್ಗೆ ಈ ಹೋಟೆಲ್ನ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಫುಡ್ ಚೆನ್ನಾಗಿದ್ದಾಗ ನಿಮ್ಗೆ ರಿವ್ಯೂ ಹೇಳೋದು ಒಳ್ಳೇದು. ದೇವಸ್ಥಾನದ ಎದುರುಗಡೆನೆ ರೈಟ್ ಸೈಡು ಒಂದು ಚಿಕ್ಕ ಹೋಟೆಲ್ ಸಿಗತ್ತೆ, ಯಾತ್ರಾ ನಿವಾಸ ಅಂತ ಲಾಡ್ಜು ಕೂಡ ಇದೆ. ಫುಡ್ ನನ್ಗೆ ಇಷ್ಟ ಆಗಿದ್ರಿಂದ ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ನೀವೇನಾದ್ರೂ ಬಂದ್ರೆ ಇಲ್ಲಿ ಮಸ್ಟ್ ಟ್ರೈ ಮಾಡಿ. ಇಲ್ಲಿನ ಫುಡ್ಗಳು ಎಲ್ಲ ಫುಡ್ ಚೆನ್ನಾಗಿರುತ್ತೆ. ಹಾಗೆ ನಾವು ಲೇಟ್ ಆಗಿತ್ತು, ಅಲ್ಲಿಂದ ಮನೆಗೆ ಹೊರಟ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದ್ರೆ, ನನ್ನ ಪ್ರಾಡಕ್ಟ್ಗಳು ಎಲ್ಲಿಂದ ಬರುತ್ತೆ ಅಂತ ನನ್ನ ಕಸ್ಟಮರ್ಗೆ ಗೊತ್ತಿರ್ಲಿಲ್ಲ. ಹಾಗಾಗಿ ಅವ್ರಿಗೆ ನಮ್ಮ ಊರನ್ನ ತೋರ್ಸೋಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಗೊತ್ತಾಯ್ತಲ್ವಾ? ಇವಾಗ ಖಂಡಿತ ನೀವು ಪ್ರಾಡಕ್ಟ್ನ ಆರ್ಡರ್ ಮಾಡಬಹುದು. ವಾಟ್ಸಪ್ ನಂಬರ್ ಅನ್ನ ಕೊಟ್ಟಿರ್ತೀನಿ. ನನ್ನ ವಿಡಿಯೋದಲ್ಲಿ ಏನಾದ್ರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ.